ಅಷ್ಟಾದಶ ಶಕ್ತಿಪೀಠ ಸ್ತೋತ್ರ. ಲಂಕಾಯಾಂ ಶಾಂಕರಿ ದೇವಿ ಅಂದರೆ ಶ್ರೀಲಂಕಾದಲ್ಲಿ ನೆಲೆಸಿರುವಂತಹ ಶಾಂಕರಿ ದೇವಿ. ಕಾಮಾಕ್ಷಿ ಕಾಂಚಿಕಾಪುರೆ, ತಮಿಳುನಾಡು ರಾಜ್ಯದಲ್ಲಿನ ಕಂಚಿಯಲ್ಲಿ ನೆಲೆಸಿರುವ ಕಾಮಾಕ್ಷಿ ದೇವಿ. ಪ್ರದ್ಯುಮ್ನೆ ಶೃಂಖಲಾದೇವಿ, ಪಶ್ಚಿಮ ಬಂಗಾಳ ರಾಜ್ಯದಲ್ಲಿನ ಪ್ರದ್ಯುಮ್ನಂನಲ್ಲಿ ನೆಲೆಸಿರುವ ಶೃಂಖಲಾದೇವಿ. ಚಾಮುಂಡಿ ಕ್ರೌಂಚಪಟ್ಟಣೆ, ಕರ್ನಾಟಕ ರಾಜ್ಯ ಮೈಸೂರಿನಲ್ಲಿ ನೆಲೆಸಿರುವಂತಹ ಚಾಮುಂಡೇಶ್ವರಿ ಮಾತೆ. ಆಲಂಪುರೆ ಜೋಗುಳಾಂಬ ಅಂದರೆ ಆಂಧ್ರ ಪ್ರದೇಶದ ಆಲಂಪುರ್ನಲ್ಲಿ ನೆಲೆಸಿರುವಂತಹ ಜೋಗುಳಾಂಬ ದೇವಿ. ಶ್ರೀಶೈಲೆ ಭ್ರಮರಾಂಬಿಕಾ, ಆಂಧ್ರ ಪ್ರದೇಶದ ಶ್ರೀಶೈಲಂನಲ್ಲಿ ನೆಲೆಸಿರುವಂತಹ ಭ್ರಮರಾಂಬಿಕಾ ದೇವಿ. ಕೊಲ್ಲಾಪುರೆ ಮಹಾಲಕ್ಷ್ಮಿ, ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ನೆಲೆಸಿರುವಂತಹ ಮಹಾಲಕ್ಷ್ಮಿ. ಮಾಹೋರ್ಯೇ ಏಕವೀರಿಕಾ, ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ನೆಲೆಸಿರುವಂತಹ ಏಕವೀರಿಕಾ ದೇವಿ. ಉಜ್ಜಯಿನ್ಯಾಂ ಮಹಾಕಾಳಿ, ಮಧ್ಯಪ್ರದೇಶ ರಾಜ್ಯದ ಉಜ್ಜಯಿನಿಯಲ್ಲಿ ನೆಲೆಸಿರುವಂತಹ ಮಹಾಕಾಳಿ. ಪೀಠಿಕ್ಯಾಂ ಪುರುಹೂತಿಕಾ, ಆಂಧ್ರ ಪ್ರದೇಶದ ಪಿಠಾಪುರಂನಲ್ಲಿ ನೆಲೆಸಿರುವಂತಹ ಮಹಾಕಾಳಿ. ಓಢ್ಯಾಯಂ ಗಿರಿಜಾದೇವಿ, ಒಡಿಶಾ ರಾಜ್ಯದಲ್ಲಿನ ಜಾಜ್ಪುರ್ನಲ್ಲಿ ನೆಲೆಸಿರುವಂತಹ ಗಿರಿಜಾಮಾತೆ. ಮಾಣಿಕ್ಯ ದಕ್ಷವಾಟಕೆ, ಆಂಧ್ರ ಪ್ರದೇಶದ ದ್ರಾಕ್ಷಾರಾಮಂನಲ್ಲಿ ನೆಲೆಸಿರುವಂತಹ ಮಾಣಿಕ್ಯಾದೇವಿ. ಹರಿಕ್ಷೇತ್ರೇ ಕಾಮರೂಪ ಅಂದರೆ ಅಸ್ಸಾಂ ರಾಜ್ಯದಲ್ಲಿನ ಗುವಾಹತಿಯಲ್ಲಿ ನೆಲೆಸಿರುವಂತಹ ಕಾಮರೂಪಾದೇವಿ. ಪ್ರಯಾಗೆ ಮಾಧವೇಶ್ವರಿ, ಉತ್ತರ ಪ್ರದೇಶದ ಪ್ರಯಾಗದಲ್ಲಿ ನೆಲೆಸಿರುವಂತಹ ಮಾಧವೇಶ್ವರಿ ದೇವಿ. ಜ್ವಾಲಾಯಾಂ ವೈಷ್ಣವಿ ದೇವಿ, ಹಿಮಾಚಲ ಪ್ರದೇಶದ ಜ್ವಾಲಾ ಎಂಬ ಸ್ಥಳದಲ್ಲಿ ನೆಲೆಸಿರುವಂತಹ ವೈಷ್ಣವಿ ದೇವಿ. ಗಯಾ ಮಾಂಗಲ್ಯ ಗೌರಿಕಾ, ಬಿಹಾರದ ಗಯಾದಲ್ಲಿ ನೆಲೆಸಿರುವಂತಹ ಗೌರಿ ಮಾತೆ. ವಾರಣಸ್ಯಾಂ ವಿಶಾಲಾಕ್ಷಿ, ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ನೆಲೆಸಿರುವಂತಹ ವಿಶಾಲಾಕ್ಷಿ ದೇವಿ. ಕಾಶ್ಮೀರೇಶು ಸರಸ್ವತಿ, ಕಾಶ್ಮೀರದಲ್ಲಿ ನೆಲೆಸಿರುವಂತಹ ಸರಸ್ವತಿ ಮಾತೆಯೇ ನಿನಗೆ ನಮನಗಳು. ಅಷ್ಟಾದಶ ಸುಪೀಠಾನಿ ಯೋಗಿನಾಮಪಿ ದುರ್ಲಭಂ ಸಾಯಂಕಾಲೇ ಪಠೇನ್ನಿತ್ಯಂ ಸರ್ವಶತ್ರುವಿನಾಶನಂ ಸರ್ವರೋಗಹರಂ ದಿವ್ಯಂ ಸರ್ವಸಂಪತ್ಕರಂ ಶುಭಂ.